ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ನಾನು ಓವರ್ಲಾಕ್ ಮಷಿನ್ನ ಬಳಸದೆ ಸೂಜಿ ದಾರನ ಯೂಸ್ ಮಾಡಿಕೊಂಡು ಯಾವ ರೀತಿ ಕೈಯಲ್ಲೇ ಓವರ್ಲಾಕ್ ಸ್ಟಿಚ್ನ ಹಾಕೋದಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ ವೈಟ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಅಂಗಡಿಗಳಲ್ಲಿ ನಮಗೆ ಓವರ್ಲಾಕ್ ಸ್ಟಿಚ್ನ ವೈಟ್ ಕಲರ್ ದಾರದಲ್ಲೇ ಹಾಕ್ಕೊಡ್ತಾರಲ್ವ, ಆದ್ದರಿಂದ ನಾನು ವೈಟ್ ಕಲರ್ ಥ್ರೆಡ್ನೇ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಬ್ಲೌಸ್ ಮ್ಯಾಚಿಂಗ್ ಕಲರ್ ದಾರ ತೊಗೊಂಡ್ರೂ ನಡೆಯುತ್ತೆ. ಇದು ಮಾಮೂಲಿ ನಾವು ಬಟ್ಟೆ ಹೊಲಿಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ದಾರ. ಫಸ್ಟ್ ನಾನಿಲ್ಲಿ ಒಂದೆಳೆ ದಾರನ ತೊಗೊಂಡು ಹೆಮ್ಮಿಂಗ್ ಸೂಜಿಗೆ ಪೋಣಿಸ್ಕೊತಾ ಇದ್ದೀನಿ. ದಾರದ ಲೆಂತ್ ನಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ದಾರನ ತೊಗೊಂಡು ಕಟ್ ಮಾಡಿಕೊಂಡು ತುದಿಲಿ ಗಂಟು ಹಾಕೊಳ್ಳೋಣ. ಓವರ್ಲಾಕ್ ಸ್ಟಿಚ್ನ ಹಾಕೋಕ್ಕಿಂತ ಮುಂಚೆ ಇಲ್ಲಿ ಬ್ಲೌಸ್ದು ಸೈಡ್ ನೋಡಿ, ಈ ಥರ ದಾರಗಳು ಹೊರಗಡೆ ಬಂದಿದೆ ಅಲ್ವಾ, ಇದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಸ್ಟ್ರೇಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಇರೋ ದಾರನೆಲ್ಲ ತೆಗ್ದಿದ್ದೀನಿ ನೋಡ್ಬೋದು. ಈಗ ಈ ಕಡೆ ಕೆಳಗಡೆ ಬ್ಲೌಸ್ ಸೈಡ್ ಫಿಟ್ಟಿಂಗ್ ಮಾಡಿದ್ದೀವಲ್ವಾ, ಅದರ ಕೆಳಗಡೆ ಸೈಡಿಂದ ಸ್ಟಿಚ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನಾವು ಬ್ಯಾಕ್ ಸೈಡಿಂದ ಸೂಜಿನ ತಗೋಬೇಕು. ಇಲ್ಲಿ ತುದಿಲಿ ಗಂಟು ಹಾಕಿರೋದ್ರಿಂದ ಇದು ಲಾಕ್ ಆಗುತ್ತೆ. ಬ್ಯಾಕ್ ಸೈಡಿಂದ ಸೂಜಿನ ತಗೊಂಡು ಮತ್ತೆ ಈಗ ಫ್ರಂಟ್ ಸೈಡಿಂದ ಸೂಜಿನ ತಗೊಳ್ಳೋಣ. ಈ ರೀತಿ ಇರಬೇಕು ನೋಡಿ, ಈ ಕಡೆ ಸೈಡಿಂದ ಬಂದಿದೆಯಲ್ಲ ದಾರ, ಇದು ಇದ್ರ ಸೆಂಟರಿಂದ ಸೂಜಿನ ಪಾಸ್ ಮಾಡಬೇಕು ಈ ಥರ. ಇದು ಆಟೋಮೆಟಿಕಲಿ ಲಾಕ್ ಆಗುತ್ತೆ. ಫಸ್ಟ್ ಟೈಮ್ ಈ ಥರ ಲಾಕ್ ಮಾಡಾದಮೇಲೆ ನೆಕ್ಸ್ಟಿಂದ ನಾವು ನಾವು ಸೂಜಿನ ಎಲ್ಲಿಂದ ಚುಚ್ಚಿದ್ವಿ ಅದೇ ನೇರಕ್ಕೆ ಲಾಕ್ಗಳನ್ನ ನೆಕ್ಸ್ಟ್ ಮಾಡ್ತಾ ಹೋಗಬೇಕು. ಆಗ ಒಂದೇ ಸಮಕ್ಕೆ ನೀಟಾಗಿ ಕಾಣುತ್ತೆ. ಇಲ್ಲಿ ನೋಡಿ, ನಾನು ತುಂಬ ಹತ್ತಿರದಿಂದ ತೋರಿಸ್ತಿದ್ದೀನಿ. ನಾನು ಎರಡೆಳೆ ದಾರ ತೊಗೊಂಡಿದ್ದಲ್ವ, ಅದರಲ್ಲಿ ಆ ಎರಡು ಮಧ್ಯದಿಂದ ಆ ಎರಡೆಳೆ ದಾರದ ಮಧ್ಯದಿಂದ ಸೂಜಿನ ಪಾಸ್ ಮಾಡಬೇಕು ಈ ಥರ ನೋಡಿ. ಹಿಂಗೆ ಸೂಜಿನ ಪಾಸ್ ಮಾಡಿದ್ರೆ ಅದು ಓವರ್ಲಾಕ್ ಆಗ್ತಾ ಹೋಗುತ್ತೆ. ಪ್ರತಿ ಸ್ಟಿಚ್ಗಳನ್ನು ಕೂಡ ನಾವು ಇದೇ ರೀತಿ ಲಾಕ್ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ, ಈ ಎರಡು ದಾರಗಳು ಒಂದಕ್ಕೊಂದು ನುಲ್ಕೋಬಾರ್ದು. ಇಲ್ಲಿ ಕರೆಕ್ಟಾಗಿ ಇದೇ ಬೇರೆ ಇದೇ ಬೇರೆ ಇದೆ ಅಲ್ವಾ, ಈ ಥರ ಇರೋ ಥರ ನೋಡ್ಕೊಳ್ಳಿ. ಈ ಥರ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಗ್ಯಾಪ್, ತುಂಬ ಜಾಸ್ತಿ ಗ್ಯಾಪ್ ಕೊಡೋದು ಬೇಡ, ಸ್ವಲ್ಪ ಸ್ವಲ್ಪನೇ ಗ್ಯಾಪ್ ಕೊಡ್ತಾ ಈ ರೀತಿ ಓವರ್ಲಾಕ್ ಮಾಡ್ತಾ ಹೋಗಿ. ಕೆಲವೊಂದು ಬಟ್ಟೆಗಳಲ್ಲಿ ಓವರ್ಲಾಕ್ ಮಾಡದೇ ಇದ್ದರೂ ನಡೆಯುತ್ತೆ, ಆದರೆ ಒಂದೊಂದು ಬಟ್ಟೆ ಏನಾಗುತ್ತೆ, ನಾವು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಸೈಡ್ ಫಿಟ್ಟಿಂಗ್ ಸೈಡಿಂದ ದಾರಗಳು ಬಿಚ್ಕೊತಾ ಬರುತ್ತೆ. ಈ ಥರ ಬ್ಲೌಸ್ಗಳಿಗೆ ನಾವು ಓವರ್ಲಾಕ್ ಮಾಡಲೇಬೇಕು. ಅಂಗಡಿಗಳಲ್ಲಾದರೆ ಓವರ್ಲಾಕ್ ಮೆಷಿನ್ ಇಟ್ಕೊಂಡಿರ್ತಾರೆ, ಮಾಡಿಕೊಡ್ತಾರೆ. ಆದರೆ ಮನೇಲಿ ಸ್ಟಿಚ್ ಮಾಡೋರು ಎಲ್ಲರ ಹತ್ರನೂ ಓವರ್ಲಾಕ್ ಮೆಷಿನ್ ಇರಲ್ಲ ಅಲ್ವಾ, ಅಂಥವರು ಈ ಥರ ದಾರ ಬಿಚ್ಕೊಳ್ಳೋ ಥರ ಬಟ್ಟೆ ಬ್ಲೌಸ್ ಕೊಟ್ಟಾಗ ಹೊಲಿಯೋಕ್ಕೆ, ಅಥವಾ ಈ ಸಿಲ್ಕ್ ಸೀರೆ ಬ್ಲೌಸ್ಗಳು ಅಷ್ಟೇ, ಆ ಥರ ಆ ಥರ ಬ್ಲೌಸ್ಗಳು ಕೂಡ ದಾರ ಬಿಚ್ಕೋತಾ ಬರುತ್ತೆ. ಈ ಥರ ಬ್ಲೌಸ್ಗಳಿಗೆ ನಾವು ಓವರ್ಲಾಕ್ನ ಮಾಡಿ ಕೊಟ್ಟಾಗ ನಾವು ಎಕ್ಸ್ಟ್ರಾ ಚಾರ್ಜ್ ಕೂಡ ಮಾಡ್ಬೋದು, ಮತ್ತು ದಾರನೂ ಬಿಚ್ಕೊಂಡು ಬರಲ್ಲ. ನೋಡಿ, ಇಷ್ಟೇ ಈಸಿ. ಸೇಮ್ ನಾವು ಓವರ್ಲಾಕ್ ಸ್ಟಿಚ್ ಮಾಡಿಕೊಡ್ತಾರಲ್ಲ ಅಂಗಡೀಲಿ, ಅದೇ ರೀತಿ ಈ ಸ್ಟಿಚ್ಚು ಬರುತ್ತೆ. ಆದರೆ ಇದು ಸ್ವಲ್ಪ ನಿಧಾನ ಆಗುತ್ತೆ ಹಾಕೋದು ಅಷ್ಟೆ. ಇದು ಕೈಯಲ್ಲೇ ಹಾಕೋದ್ರಿಂದ ಮೆಷಿನ್ನಲ್ಲಿ ಹಾಕೋದ್ಕಿಂತ ಟೈಮ್ ತಗೊಳುತ್ತೆ. ಇಲ್ಲಿ ನೋಡಿ, ಇಲ್ಲಿ ದಾರ ಈ ಥರ ಆ ಕಡೆ ಈ ಕಡೆ ಆಗಿದೆ ಅಲ್ವಾ, ಈ ಥರ ನುಲ್ಕೋಬಾರ್ದು. ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಈ ರೀತಿ ಸಪ್ರೇಟ್ ಮಾಡಿಕೊಂಡು ಆಮೇಲೆ ಸೂಜಿನ ಇನ್ಸ್ ಇನ್ಸರ್ಟ್ ಮಾಡಿ. ಈ ಸ್ಟಿಚ್ ಫುಲ್ ಹಾಕಾದ್ಮೇಲೆ ಮೆಷಿನಲ್ಲಿ ಓವರ್ಲಾಕ್ ಮಾಡಿಸ್ತೀವಲ್ವ, ಅದೇ ಲುಕ್ ಕೊಡುತ್ತೆ. ನೋಡಿ, ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ತುಂಬ ನೀಟಾಗಿ ಬರುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಹಾಕೋದು ನಿಧಾನ ಆಗ್ಬೋದು, ಆದರೆ ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆದಮೇಲೆ ತುಂಬ ಬೇಗ ಹಾಕ್ಬೋದು ನಾವು. ದಾರಾನ ತುಂಬ ಟೈಟಾಗೆಲ್ಲ ಎಳೆಯೋಕೆ ಹೋಗ್ಬೇಡಿ, ಮತ್ತು ಈ ಸ್ಟಿಚ್ನ ತುಂಬ ತುದಿಗೂ ಹಾಕಬೇಡಿ, ಹಾಗಂತ ತುಂಬ ದೂರಕ್ಕೂ ಹಾಕಬೇಡಿ. ಇಲ್ಲಿ ನಾನು ಹಾಕ್ತಿದ್ದೀನಲ್ಲ, ಎಷ್ಟು ಡಿಸ್ಟೆನ್ಸ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟಾಗಿ ಆದಮೇಲೆ ನಾವು ಶೋಲ್ಡರ್ ಹತ್ರ ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೀವಲ್ವ ಅಲ್ಲಿ, ಆಮೇಲೆ ಸೈಡ್ ಫಿಟ್ಟಿಂಗ್ ಹತ್ರ, ಈ ಥರ ಎಲ್ಲ ಕಡೆನೂ ಓವರ್ಲಾಕ್ ಮಾಡ್ತಾ ಹೋಗಿ. ಈ ಥರ ಓವರ್ಲಾಕ್ನ ನಾವು ನಾಲ್ಕೆಳೆ ದಾರದಲ್ಲೂ ಮಾಡ್ಕೋಬೋದು, ಆದರೆ ಇಲ್ಲಿ ಸಪ್ರೇಟ್ ಮಾಡ್ತೀವಲ್ವ, ಈ ಥರ ಸಪ್ರೇಟ್ ಮಾಡುವಾಗ ಸ್ವಲ್ಪ ಹಿಂಸೆ ಅನಿಸುತ್ತೆ ಮತ್ತು ಟೈಮ್ ತೊಗೊಳುತ್ತೆ. ಆದ್ದರಿಂದ ಎರಡೆಳೆ ದಾರದಲ್ಲೇ ಮಾಡಿಕೊಂಡ್ರೆ ನಾವು ಬೇಗನೂ ಹಾಕ್ಬೋದು. ಈ ಥರ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಫ್ರಂಟ್ ಸೈಡಿಂದ ನೋಡಿ ಈ ಥರ ಕಾಣುತ್ತೆ, ಮತ್ತು ಬ್ಯಾಕ್ ಸೈಡಲ್ಲಿ ಈ ಥರ ಬರುತ್ತೆ. ಮತ್ತು ನಾವು ಈ ಥರ ಸ್ಟಿಚ್ ಹಾಕುವಾಗ ಮಧ್ಯದಲ್ಲಿ ಏನಾದ್ರು ದಾರ ಖಾಲಿ ಆಯಿತು ಅಂದರೆ ನಾ ಇಲ್ಲಿ ಒಂದೆರಡು ಲಾಕ್ನ ಮಾಡಿ, ಈಗ ನಾನು ತೋರಿಸ್ತೀನಲ್ವಾ, ಈ ಥರ ಒಂದೆರಡು ಲಾಕ್ನ ಮಾಡಿಕೊಂಡು ಅದನ್ನು ಅಲ್ಲಿಗೆ ಎಂಡ್ ಮಾಡಿ ಮತ್ತೆ ಬೇರೆ ದಾರನ ಪೋಣಿಸ್ಕೊಳ್ಳಿ. ಪೋಣಿಸ್ಕೊಂಡು ನಾನು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಸ್ಟಾರ್ಟ್ ಮಾಡೋದ್ನೋ ಅದೇ ರೀತಿ ಮತ್ತೆ ಇಲ್ಲಿಂದ ಎಲ್ಲಿಗೆ ಎಂಡಾಗಿದೆಯೋ ಅಲ್ಲಿಂದ ಹಾಕ್ತಾ ಹೋಗಿ. ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thanks for watching.